ನಾನು ಮತ್ತು ನನ್ನ ಮಾವ. ನನ್ನ ಹೆಸರು ಲೀಲಾ. ನನ್ನ ಗಂಡನ ಹೆಸರು ಪರಮೇಶ್. ನಮ್ಮದು ಅಂತರ್ಜಾತಿ ಪ್ರೇಮ ವಿವಾಹ. ನಾನು ಯಾವಾಗ ನನ್ನ ಅತ್ತೆ ಮಾವನನ್ನು ಭೇಟಿಯಾದೆನೋ ನನಗಾಗಲೇ ತಿಳಿಯಿತು ಅವರು ಬಹಳ ಒಳ್ಳೆಯವರು ಎಂದು. ನಾನು ಮದುವೆಯಾದ ನಂತರ ನನ್ನ ಅತ್ತೆಯೊಂದಿಗೆ ಹೆಚ್ಚು ಸಮಯ ಕಳೆಯಲು ನನಗೆ ಸಾಧ್ಯವಾಗಲಿಲ್ಲ, ಏಕೆಂದರೆ ನಮ್ಮ ಮದುವೆಯಾದ ಕೆಲವು ದಿನಗಳಲ್ಲೇ ಅವರು ತೀರಿಕೊಂಡರು. ಆದರೆ ನನ್ನ ಮಾವನೊಂದಿಗೆ ವಾಸಿಸುತ್ತಾ ಇರುವಾಗ ನಾನು ಹೇಳಬಲ್ಲೆ ಅವರು ವಾಸ್ತವದಲ್ಲಿ ಎಷ್ಟೊಂದು ಮಹಾನ್ ವ್ಯಕ್ತಿ ಎಂದು. ನಾವಿಬ್ಬರೂ ಎಷ್ಟೊಂದು ಹತ್ತಿರವಾಗಿದ್ದೇವೆ ಎಂದರೆ ರಸ್ತೆಯಲ್ಲಿ ಹೋಗುವ ಜನರು ನಮ್ಮನ್ನು ಅಪ್ಪ ಮಗಳು ಎಂದು ತಪ್ಪಾಗಿ ಭಾವಿಸುತ್ತಾರೆ. ಜನಗಳು ನಮ್ಮನ್ನು ಈ ರೀತಿಯಾಗಿ ಗ್ರಹಿಸುವುದನ್ನು ನಾವಿಬ್ಬರೂ ಸಮರ್ಥಿಸಿಕೊಳ್ಳುತ್ತೇವೆ, ಏಕೆಂದರೆ ವಾಸ್ತವದಲ್ಲಿ ನಾವಿಬ್ಬರೂ ಅಪ್ಪ ಮಗಳೇ. ಅವರು ನನ್ನ ಜೀವನದಲ್ಲಿ ನಿರಂತರವಾಗಿ ನನ್ನ ಬೆಂಬಲಿಗರಾಗಿ ನಿಂತಿರುತ್ತಾರೆ, ನನ್ನ ಅಪ್ಪನಂತೆ. ಒಂದು ವೇಳೆ ನಾನು ನನಗೆ ಇದು ಇಷ್ಟ ಅಥವಾ ನಾನು ಏನಾದರೂ ತಿನ್ಬೇಕು ಅಂತ ಹೇಳಿದ್ರೆ ಮುಂದಿನ ಕ್ಷಣ ನಮ್ಮನೆಗೆ ತಿಂಡಿಯ ಡಬ್ಬವೇ ಬಂದಿರುತ್ತೆ. ಒಂದು ದಿನ ರಾತ್ರಿ ನಾವು ಊಟ ಮಾಡುತ್ತಾ ಕುಳಿತಿದ್ದಾಗ ಹೀಗೆ ನಾನು ಮಾತಿಗೆ ಸುಮ್ನೆ ಹೇಳ್ದೆ ಅಷ್ಟೇ, ಅದೆಷ್ಟು ದಿನಗಳಾಯ್ತು ನಾವು ಕಿತ್ತಳೆ ಹಣ್ಣು ತಿಂದು ಎಂದೆ. ಮಾರನೇ ದಿನ ಕೇಳಬೇಕೆ, ಮನೆಯ ಒಳಗೆ ಕಿತ್ತಳೆ ಹಣ್ಣಿನ ಬಾಕ್ಸನ್ನೇ ತಂದು ಇಟ್ಟಿದ್ದರು. ಅವರು ಎಲ್ಲದರಲ್ಲೂ ನನ್ನನ್ನು ಬೆಂಬಲಿಸುತ್ತಾರೆ ಮತ್ತು ಪ್ರತಿಯೊಂದು ಕೆಲಸದಲ್ಲೂ ನನಗೆ ಪ್ರೋತ್ಸಾಹ ನೀಡುತ್ತಾರೆ. ಅವರು ನಾನು ಮಾಡುವ ಕೆಲಸದಲ್ಲಿ ನನ್ನ ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತೆ ಮಾಡುತ್ತಾರೆ. ನನ್ನನ್ನು ನಾನು ಬ್ಯುಸಿಯಾಗಿಟ್ಟುಕೊಳ್ಳುವುದು ಎಷ್ಟು ಮುಖ್ಯ ಎಂದು ನನಗೆ ಅರ್ಥವಾಗುವಂತೆ ಮಾಡಿದವರೇ ಅವರು. ಅವರು ನನಗೆ ನಿಯಮಿತವಾಗಿ ವ್ಯಾಯಾಮ ಮಾಡುವಂತೆ ಪ್ರತಿನಿತ್ಯವೂ ಪ್ರೇರಣೆ ನೀಡುತ್ತಾರೆ. ಒಂದು ವೇಳೆ ನನ್ನ ಗಂಡನೇನಾದರೂ ನನ್ನ ಬಳಿ ಜಗಳ ಮಾಡಿದರೆ, ಎಲ್ಲಿದ್ದಾನೆ ಅವನು ದಂಡಪಿಂಡ ಎಂದು ನನ್ನ ಗಂಡನಿಗೆ ಬೈಯಲು ನನ್ನ ಜೊತೆ ಅವರು ಕಾದು ಕುಳಿತಿರುತ್ತಾರೆ. ಅವರು ಬಹಳ ಚೆನ್ನಾಗಿ ಅಡುಗೆ ಮಾಡುತ್ತಾರೆ. ನಾನು ಬ್ಯುಸಿ ಇದ್ದಾಗಲೆಲ್ಲ ಅವರು ಅಡುಗೆ ಮಾಡಿ ನನಗೆ ಬಡಿಸುತ್ತಾರೆ. ಹೀಗೆ ಒಟ್ಟಾರೆಯಾಗಿ ಇವೆಲ್ಲ ವಿಷಯಗಳು ನನಗೆ ತುಂಬಾನೇ ಖುಷಿ ಕೊಡುತ್ತವೆ. ಹಾಗಂತ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲವೆಂದಲ್ಲ, ನಾವಿಬ್ಬರೂ ಅನೇಕ ಬಾರಿ ಅನೇಕ ವಿಷಯಗಳಿಗೆ ಜಗಳವಾಡಿದ್ದೇವೆ. ಆದರೆ ಕೆಲವೇ ನಿಮಿಷಗಳ ನಂತರ ನಾವು ಮತ್ತೆ ಜೊತೆಯಾಗುತ್ತೇವೆ, ಮಾತಾಡುತ್ತೇವೆ, ಕುಳಿತುಕೊಂಡು ಗಂಟೆಗಟ್ಟಲೆ ಹರಟೆ ಹೊಡೆಯುತ್ತೇವೆ. ತಮಾಷೆ ಮಾಡುತ್ತೇನೆ, ನನ್ನ ಅಪ್ಪನ ಜೊತೆ ಇರುತ್ತೇನೆಲ್ಲ ಹಾಗೆಯೇ. ನಾನು ಮದುವೆಯಾದ ಮೇಲೆ ತುಂಬಾ ಖುಷಿಯಾಗಿದ್ದೇನೆ, ಏಕೆಂದರೆ ನನಗೆ ಇಬ್ಬರು ಅಪ್ಪಂದಿರಿದ್ದಾರೆ. ಇದು ಹೆಸರಿಗಷ್ಟೇ ಅಲ್ಲ, ನಿಜವಾಗಿಯೂ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.